ಆದರೆ ಇತ್ತೀಚಿನ ದಿನಗಳಲ್ಲಿ ಉತ್ತರ ಭಾರತದಲ್ಲಿ ಮಣಿಪುರ ಇರಬಹುದು, ಒರಿಸ್ಸಾ ಇರಬಹುದು, ಹಾಗೂ ಈಗ 25 ತಾರೀಕಿಗೆ ಮೊನ್ನೆ ಛತ್ತೀಸ್ಗಢದಲ್ಲಿ ಒಂದು ರೈಲ್ವೆ ಸ್ಟೇಷನಲ್ಲಿ ಇಬ್ಬರು ಕ್ರೈಸ್ತ ಸನ್ಯಾಸಿನಿಯರನ್ನು ಮತಾಂತರ ಮಾಡುತ್ತಾರೆ ಅಂತ ಅರೆಸ್ಟ್ ಮಾಡಿದ್ದಾರೆ. ಈ ಮನೆ ಕೆಲಸಕ್ಕೆ ಮಹಿಳೆಯರನ್ನು ಕರೆದುಕೊಂಡು ಹೋಗುವಾಗ ತಡೆಯೊಡ್ಡಿ ಅವರ ಮೇಲೆ ಆರೋಪವನ್ನು ಹೊರಿಸಿ ಅವರನ್ನು ಜೈಲಿಗೆ ಹಾಕಿ ಬಂಧನದಲ್ಲಿ ಕ್ರೈಸ್ತ ಕೂಡಲೇ ಜೈಲಲ್ಲಿ ಹಾಕಿಸಿದ್ದಾರೆ. ಈ ಸನ್ಯಾಸಿನಿಯರನ್ನು ಕೂಡಲೇ ಬಂಧನದಿಂದ ಬಿಡುಗಡೆಗೊಳಿಸಬೇಕು ಎಂದು ಆಗ್ರಹಿಸ್ತೇವೆ. ನಮಸ್ಕಾರಗಳು. ನಾನು ಸಂತೋಷ್ ಡಿಸೋಜ, ಅಧ್ಯಕ್ಷರು, ಕಥೋಲಿಕ್ ಸಭಾ ಮಂಗಳೂರು ಪ್ರದೇಶ್ ರಿಜಿಸ್ಟರ್ಡ್. ಅದೇ ರೀತಿ ಫ್ರಾನ್ಸಿಸ್ ಮೊಂತೇರೋ, ಟ್ರೆಜರರ್, ಕಥೋಲಿಕ್ ಸಭಾ ಮಂಗಳೂರು ಪ್ರದೇಶ ರಿಜಿಸ್ಟರ್ಡ್. ಭಾರತ ದೇಶಾದ್ಯಂತ ಕ್ರೈಸ್ತ ಧರ್ಮಗುರುಗಳು, ಧರ್ಮ ಭಗಿನಿಯರು ಹಾಗೂ ಕ್ರೈಸ್ತ ಸಮುದಾಯದವರು ಬಹಳ ಶಾಂತಿ ಪ್ರಿಯರು ಹಾಗೂ ದೇಶ ಭಕ್ತಿಯನ್ನು ಹೊಂದಿರುತ್ತಾರೆ. ಈ ಎಲ್ಲ ಕ್ಷೇತ್ರದಲ್ಲಿ ಅತ್ಯಂತ ಉನ್ನತ ಮಟ್ಟದ ಸೇವೆಯನ್ನು ನೀಡುತ್ತಾ ಬಂದಿರುತ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಉತ್ತರ ಭಾರತದಲ್ಲಿ ಮಣಿಪುರ ಇರಬಹುದು, ಒರಿಸ್ಸಾ ಇರಬಹುದು, ಹಾಗೂ ಈಗ 25 ತಾರೀಕಿಗೆ ಮೊನ್ನೆ ಛತ್ತೀಸ್ಗಢದಲ್ಲಿ ಒಂದು ರೈಲ್ವೆ ಸ್ಟೇಷನಲ್ಲಿ ಇಬ್ಬರು ಕ್ರೈಸ್ತ ಸನ್ಯಾಸಿನಿಯರನ್ನು ಮತಾಂತರ ಮಾಡುತ್ತಾರೆ ಅಂತ ಅರೆಸ್ಟ್ ಮಾಡಿದ್ದಾರೆ. ಅವರು ಛತ್ತೀಸ್ಗಢದ ಕೇರಳದ Sister of Mary Immaculate of ಅಸಿಸಿಯ ಸದಸ್ಯರಾದ ಸಿಸ್ಟರ್ ವಂದನಾ ಫ್ರಾನ್ಸಿಸ್ ಮತ್ತು ಅಂಗಮಾಲಿಯ ಸಿಸ್ಟರ್ ಪ್ರೀತಿ ಮೇರಿ ಮತ್ತು ಅವರ ಒಟ್ಟಿಗೆ 18ರಿಂದ 19 ವರ್ಷದ ಮೂವರು ಹೆಂಗಸರು ಅವರಿಗೆ ಕೆಲಸಕ್ಕಾಗಿ ಅವರನ್ನು ಕರೆದುಕೊಂಡು ಹೋಗ್ತಿದ್ರು. ಆದರೆ ಅಲ್ಲಿ ರೈಲು ನಿಲ್ದಾಣದ ಬಳಿ ಹೋಗುತ್ತಿದ್ದಾಗ ಅವರನ್ನು ಬಂಧಿಸಿ ಅವರ ಮೇಲೆ ಭಾರತೀಯ ನ್ಯಾಯ ಸಂಹಿತೆ ಮತ್ತು ಛತ್ತೀಸ್ಗಢ ಧಾರ್ಮಿಕ ಮತಾಂತರ ಆರೋಪ ಹೊಂದಿಸಿರುವುದು ಬಹಳ ಒಂದು ಆಘಾತಕಾರಿ ಒಂದು ಸಂಗತಿಯಾಗಿದೆ. ಈ ಮನೆ ಕೆಲಸಕ್ಕೆ ಮಹಿಳೆಯರನ್ನು ಕರೆದುಕೊಂಡು ಹೋಗುವಾಗ ತಡೆಯೊಡ್ಡಿ ಅವರ ಮೇಲೆ ಆರೋಪವನ್ನು ಹೊರಿಸಿ ಅವರನ್ನು ಜೈಲಿಗೆ ಹಾಕಿ ಬಂಧನದಲ್ಲಿ ಕ್ರೈಸ್ತ ಕೂಡಲೇ ಜೈಲಲ್ಲಿ ಹಾಕಿಸಿದ್ದಾರೆ.
ಈ ಸನ್ಯಾಸಿನಿಯರನ್ನು ಕೂಡಲೇ ಬಂಧನದಿಂದ ಬಿಡುಗಡೆಗೊಳಿಸಬೇಕು ಎಂದು ಆಗ್ರಹಿಸ್ತೇವೆ. ಅದೇ ರೀತಿ ಈ ಬಂಧನಕ್ಕೆ ಕಾರಣಕರ್ತರಾದ ಅಲ್ಲಿ ರೈಲ್ವೆ ಪೊಲೀಸರು ಇರಬಹುದು ಅಥವಾ ಕೆಲವು ದುಷ್ಟ ಶಕ್ತಿಗಳು ಇರಬಹುದು, ಅವರನ್ನು ಶಿಕ್ಷೆಗೆ ಒಳಪಡಿಸಬೇಕಾಗಿ ಈ Vartha Bharati ಮಾಧ್ಯಮದ ಮೂಲಕ ವಿನಂತಿಸ್ತಾ ಇದ್ದೇನೆ. ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡುವಂಥ ಈ ಭಯಾನಕ ಕೃತ್ಯಗಳನ್ನು ವಿರೋಧಿಸಿ ಬರುವ 4 ತಾರೀಕಿಗೆ 4 ಗಂಟೆಗೆ ವಿಧಾನಸೌಧದ ಬಳಿ ಕ್ಲಾಕ್ ಟವರ್ ಬಳಿ ಒಂದು ಸಾರ್ವಜನಿಕ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಸಮಾನ ಮನಸ್ಕರಾದಂಥ ಎಲ್ಲರನ್ನು ಈ ಪ್ರತಿಭಟನೆಗೆ ಬಂದು ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ.